Be happy gold channel ವೀಕ್ಷಕರಿಗೆ ಸ್ವಾಗತ. ಫೆಬ್ರವರಿ ತಿಂಗಳಿನಲ್ಲಿ ವಾರ ಭವಿಷ್ಯ ನೋಡೋಣ. ಹದಿನೈದರಿಂದ ಮೂವತ್ತೊಂದರವರೆಗೆ ವೃಷಭ ರಾಶಿ ಹೇಗಿದೆ ಎಂದು ನೋಡೋಣ ಬನ್ನಿ. ವೃಷಭ ರಾಶಿಯವರಿಗೆ ಫೆಬ್ರವರಿ ತಿಂಗಳಿನಲ್ಲಿ ಕಾನೂನು ಶಾಸ್ತ್ರ ಅಧ್ಯಯನ ಮಾಡುವವರು ಉತ್ತಮ ಸ್ಥಾನಮಾನ ಗಳಿಸುತ್ತಾರೆ. ವಿದ್ಯಾಲಯದ ಸ್ಥಾಪನೆಯ ಅವಕಾಶವಿದೆ. ಹೆಚ್ಚಿನ ಪ್ರಯತ್ನದಿಂದ ವಿದೇಶ ಪ್ರಯಾಣ ಮಾಡುತ್ತೀರಿ. ಕಾನೂನು ರೀತಿಯ ಹಣಕಾಸಿನ ವ್ಯವಹಾರದಲ್ಲಿ ತೊಡಗಿಕೊಂಡಿರುವವರಿಗೆ ನಿರೀಕ್ಷಿತ ವರಮಾನವಿರುತ್ತದೆ. ಹೈನು ಪದಾರ್ಥಗಳ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭವಿಲ್ಲ. ಸಾರ್ವಜನಿಕ ಸೇವಾರ್ಥ ಕಾರ್ಯಗಳಲ್ಲಿರುವವರಿಗೆ ಹಣದೊಂದಿಗೆ ಕೀರ್ತಿ ಪ್ರತಿಷ್ಠೆ ಲಭಿಸುತ್ತದೆ. ಗ್ರಂಥಿ ಮತ್ತು ಆಂತರಿಕ ಕ್ಲಿಷ್ಟಕರ ಸಮಸ್ಯೆಗಳಿಗೆ ಶಸ್ತ್ರಚಿಕಿತ್ಸೆ ಮಾಡಬಲ್ಲಬೇಕಾಗುತ್ತದೆ. ವಿದೇಶದಲ್ಲಿ ಉನ್ನತಾಧಿಕಾರದ ಉದ್ಯೋಗ ದೊರೆಯುತ್ತದೆ. ಯಾವುದೇ ವ್ಯಾಪಾರದಲ್ಲೂ ಲಾಭ ಕಡಿಮೆ ಇರುತ್ತದೆ. ಈ ಫೆಬ್ರವರಿ ತಿಂಗಳಿನಲ್ಲಿ ವೃಷಭ ರಾಶಿಯವರಿಗೆ ನಿಮ್ಮ ಬಯಕೆಗಳು ಈಡೇರುತ್ತವೆ. ಭೋಗವಸ್ತುಗಳು ಬರುವಂತೆ ಒಳ್ಳೆಯ ಸಮಯವಿದು. ಉನ್ನತ ಹುದ್ದೆಗೆ ಬಡ್ತಿಯೂ ದೊರೆಯುತ್ತದೆ. ಆರೋಗ್ಯ ಸುಧಾರಿಸುತ್ತದೆ. ಶುಭ ಸಮಾಚಾರವನ್ನು ಕೇಳುವಿರಿ. ಪ್ರಯಾಣದಿಂದ ಲಾಭವಾಗಬಹುದು. ಬಹಳ ಶ್ರಮಪಟ್ಟು ದುಡಿಯುತ್ತೀರಿ, ಆದರೆ ಅದರ ಫಲವನ್ನು ಅನುಭವಿಸಲು ಸಾಧ್ಯವಾಗುವುದಿಲ್ಲ. ಮನಸ್ಸಿನ ಒತ್ತಡದಿಂದ ನಿಶಕ್ತಿ ಆಗುತ್ತದೆ. ವೃಥಾ ಹಣ ವ್ಯಯ ಮಾಡಬೇಡಿ. ಆತ್ಮಗೌರವ ಮತ್ತು ಅಹಂಕಾರದ ನಡುವೆ ಅಂತರವನ್ನು ತಿಳಿಯಿರಿ. ಅಹಂಕಾರದಿಂದ ಯಾರನ್ನೂ ಅವಮಾನಿಸಬೇಡಿ. ರಾಜಕಾರಣಿಗಳಿಗೆ, ಸರ್ಕಾರಿ ನೌಕರರಿಗೆ ಈ ಮಾಸ ಉತ್ತಮವಾಗಿರುತ್ತದೆ. ವಿದ್ಯಾರ್ಥಿಗಳು ಓದಿನಲ್ಲಿ ಆಸಕ್ತರಾಗುತ್ತಾರೆ. ನಿಮ್ಮ ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ಮಗನೊಡನೆ ಜಗಳ ಸಂಭವಿಸಬಹುದು. ಇದರಿಂದ ಎಚ್ಚರಿಕೆಯನ್ನು ವಹಿಸುವುದು ತುಂಬ ಅಗತ್ಯವಾಗಿದೆ. ಈ ಮಾಸದಲ್ಲಿ ನೀವು ಶ್ರೀ ಸುಬ್ರಹ್ಮಣ್ಯ ಸ್ತೋತ್ರವನ್ನು ಪಠಿಸಿದರೆ ಉತ್ತಮ ಲಾಭವಾಗುತ್ತದೆ. ಈ ಮಂತ್ರವನ್ನು ಯಾವಾಗಲೂ ಪಠಿಸಿರಿ. ಓಂ ಹಂ ಹನುಮತೆಯೇ ನಮಃ. ಈ ಮಾಸದ ಶುಭ ಫಲ ನೂರಕ್ಕೆ ಐವತ್ತರಷ್ಟು ಇರುತ್ತದೆ. ಶುಭ ಸಂಖ್ಯೆ ಎರಡು.